ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಇಂದು ಹುಣಸಗಿ ಪಟ್ಟಣದಲ್ಲಿ ಸುರಪುರ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀ ರಾಜಾ ವೇಣುಗೋಪಾಲ್ ನಾಯ್ಕ ಅವರು ನೂತನ ಮಿನಿ ವಿಧಾನಸೌಧ ಕಟ್ಟಡ ಹಾಗೂ ನೂತನ ಅಗ್ನಿಶಾಮಕ ಕಟ್ಟಡ ಮತ್ತು ನೂತನ ಪೊಲೀಸ್ ಸ್ಟೇಷನ್ ಹಾಗೂ ಪೊಲೀಸ್ ಕ್ವಾರ್ಟರ್ಸ್ ಜಾಗಗಳನ್ನು ಪರಿಶೀಲಿಸಿದರು. ಈ ಸಂದರ್ಭದಲ್ಲಿ ಹುಣಸಗಿ ತಾಲೂಕು ತಹಶೀಲ್ದಾರರು, ಹುಣಸಗಿ ಪಟ್ಟಣ ಕಾಂಗ್ರೆಸ್ ಹಿರಿಯ ಮುಖಂಡರುಗಳು ಹಾಗೂ ಪಕ್ಷದ ಪದಾಧಿಕಾರಿಗಳು ಮತ್ತು ಪಟ್ಟಣ ಪಂಚಾಯತ್ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಮತ್ತು ಸರ್ವ ಸದಸ್ಯರುಗಳು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವರದಿ ರಾಜು ಅವರಾದಿ, A9 news, Hunasagi.
ನಮ್ಮ ಲ್ಯಾಂಡ್ 45% ಇದು ಎಣ್ಣೆ ಹಾಕ್ತಲ್ಲ, ಇದು ಒಂದು ಹೊಲ ಸರ್, ಒಂದು ಹೊಲ. ಆ ಕಡೆ ಹಿಂಗೊಂದು ಆಟೋ.